ಎಸ್ಎನ್ನು ಡಿಕೆ ಕನಸಿಗೆ ಸಾಕಷ್ಟು ವಿಘ್ನಗಳು ಎದುರಾಗ್ತಾ ಇದೆ. ಇನ್ನು ಅಧಿಕಾರಕ್ಕಾಗಿ ದೈವ ಸನ್ನಿಧಿಯಲ್ಲಿ ಡಿಸಿಎಂ dk shivakumar ಅವರು ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಇತ್ತ ಯತೀಂದ್ರರಿಂದ ahinda ನಾಯಕತ್ವದ ಸಂದೇಶವನ್ನ ರವಾನೆ ಮಾಡಲಾಗ್ತಿದೆ. ಅಧಿಕಾರಕ್ಕಾಗಿ ದೈವ ಸನ್ನಿಧಿಯಲ್ಲಿ ಡಿಸಿಎಂ dkshi sankalpa ಮಾಡಿದ್ದಾರೆ. ಇತ್ತ ಯತೀಂದ್ರರಿಂದ ahinda ನಾಯಕತ್ವದ ಸಂದೇಶವನ್ನ ರವಾನೆ ಮಾಡಲಾಗಿದೆ. ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಿಸುತ್ತಾ ಯತೀಂದ್ರ ಹೇಳಿಕೆ. ಹಾಗಾದ್ರೆ ನವೆಂಬರ್ ಕ್ರಾಂತಿ ಚರ್ಚೆಯ ವೇಳೆಯೇ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಉತ್ತರಾಧಿಕಾರಿಯ ದಾಳ ಉರುಳಿಸಿದ ಸಿಎಂ ಪುತ್ರ ಯತೀಂದ್ರ. ಅಧಿಕಾರಕ್ಕಾಗಿ ದೈವ ಸನ್ನಿಧಿಯಲ್ಲಿ ಡಿಸಿಎಂ ಡಿಕೆಶಿ ಅವರು ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಇತ್ತ ಯತೀಂದ್ರರಿಂದ ahinda ನಾಯಕತ್ವದ ಸಂದೇಶವನ್ನ ರವಾನೆ ಮಾಡಲಾಗಿದೆ. ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಿಸುತ್ತಾ ಯತೀಂದ್ರ ಕೊಟ್ಟಂತಹ ಹೇಳಿಕೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ನವೆಂಬರ್ ಕ್ರಾಂತಿಯ ಚರ್ಚೆಯ ವೇಳೆಗೆ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಉತ್ತರಾಧಿಕಾರಿಯ ದಾಳವನ್ನ ಉರುಳಿಸಿದ ಸಿಎಂ ಪುತ್ರ. ಅಧಿಕಾರಕ್ಕಾಗಿ ಒಂದು ಕಡೆ ಡಿಸಿಎಂ dk shivakumar ಅವರು ದೇವರ ಮೊರೆ ಹೋಗ್ತಿದ್ದಾರೆ, ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ yathindra siddaramaiah ಅವರು ಸದ್ಯಕ್ಕೆ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿಯ ಚರ್ಚೆಯ ವೇಳೆಯಲ್ಲಿ ಈ ಒಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಉತ್ತರಾಧಿಕಾರಿಯ ದಾಳವನ್ನ ಸಿಎಂ ಪುತ್ರ ಉರುಳಿಸಿದ್ದಾರೆ. ಯಾಕೆಂತಂದ್ರೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಈ ಒಂದು ವಿಚಾರದ ಕುರಿತು ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇಲ್ಲ, ಬಿಜೆಪಿಯಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಆಗಿದೆ ಎಂಬ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನವೆಂಬರ್ ಕ್ರಾಂತಿ ಆಗುತ್ತೆ, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಮುಖ್ಯವಾಗಿ ಸಂಪುಟ ಪುನರ್ರಚನೆಯನ್ನ ಮಾಡಲಾಗತ್ತೆ, ಸಿದ್ದು ಸಂಪುಟದಲ್ಲಿ ಒಂದು ಮೇಜರ್ ಸರ್ಜರಿಯನ್ನು ಕೂಡ ಮಾಡಲಾಗುತ್ತೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಅದರ ಜೊತೆಗೆ ಈ ಒಂದು ಪವರ್ ಶೇರಿಂಗ್ ವಿಚಾರವೂ ಕೂಡ ಬಹಳ ಚರ್ಚೆ ಆಗ್ತಾ ಇತ್ತು. ಅಧಿಕಾರ ಹಂಚಿಕೆ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಸಿದ್ದು ಬಣದಿಂದ ahinda ನಾಯಕತ್ವದ ಉತ್ತರಾಧಿಕಾರಿ ದಾಳ, siddaramaiah ಬಳಿಕ ಯಾರು ಎಂಬ ಪ್ರಶ್ನೆಗೆ ಪುತ್ರನ ಉತ್ತರ. ಸತೀಶ್ ಜಾರಕಿಹೊಳಿ ಹೆಸರನ್ನ ಮುಂದಿಟ್ಟ ಎಂಎಲ್ಸಿ ಯತೀಂದ್ರ. ಈ ಮೂಲಕ ahinda ಸಮುದಾಯ ಒಗ್ಗೂಡಿಸಲು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿದ್ದು ಬಣದಿಂದ ahinda ನಾಯಕತ್ವ ಉತ್ತರಾಧಿಕಾರಿ ದಾಳವನ್ನ ಉರುಳಿಸಲಾಗಿದೆ. siddaramaiah ಬಳಿಕ ಯಾರು ಎಂಬ ಪ್ರಶ್ನೆಗೆ ಪುತ್ರ ಯತೀಂದ್ರ ಅವರು ಉತ್ತರ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಹೆಸರನ್ನ ಮುಂದಿಟ್ಟು ಎಂಎಲ್ಸಿ ಯತೀಂದ್ರ ಅವರು ahinda ಸಮುದಾಯವನ್ನ ಒಗ್ಗೂಡಿಸಲು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ ನವೆಂಬರ್ ಕ್ರಾಂತಿಯ ಕುರಿತು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಮತ್ತೊಂದು ಕಡೆ ಸಿಎಂ siddaramaiah ಅವರ ಪುತ್ರ ಯತೀಂದ್ರ ಅವರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇದರ ಜೊತೆಗೆ ahinda ಸಮುದಾಯವನ್ನ ಒಗ್ಗೂಡಿಸಲು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿದ್ದು ಬಣದಿಂದ ಈಗ ahinda ನಾಯಕತ್ವದ ಉತ್ತರಾಧಿಕಾರಿ ದಾಳವನ್ನು ಕೂಡ ಉರುಳಿಸಲಾಗಿದೆ. ಜೊತೆಗೆ siddaramaiah ಬಳಿಕ ಯಾರು ಸಿಎಂ ಆಗ್ಬೇಕು ಎಂಬ ಪ್ರಶ್ನೆಗೆ ಈಗ ಸಿಎಂ siddaramaiah ಅವರ ಪುತ್ರ ಯತೀಂದ್ರ ಅವರೇನಿದ್ದಾರೆ ಅವರೇ ಉತ್ತರವನ್ನ ಕೊಟ್ಟಿದ್ದಾರೆ.
ಸತೀಶ್ ಜಾರಕಿಹೊಳಿ ಹೆಸರನ್ನ ಮುಂದಿಟ್ಟಿದ್ದಾರೆ MLC Yathindra ಅವರು. ಹಾಗಾಗಿ ಈ ಒಂದು ವಿಚಾರ ಸಾಕಷ್ಟು ಚರ್ಚೆಗೂ ಕೂಡ ಈಗ ಗ್ರಾಸ ಆಗ್ತಾ ಇದೆ. ಈ ಮೂಲಕ ಏನಾದ್ರೂ ahinda ಸಮುದಾಯ ಒಗ್ಗೂಡಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಕಾಂಗ್ರೆಸ್ನಲ್ಲಿ ನಿಮಗೂ ಕೂಡ ಗೊತ್ತಿದೆ, ಒಂದು ಸಿಎಂ siddaramaiah ಬಣ ಇದೆ, ಮತ್ತೊಂದು ಕಡೆ DCM DK Shivakumar ಅವರ ಬಣ ಇದೆ. ಒಂದು ಕಡೆ ಸಿಎಂ siddaramaiah ಆಪ್ತರು ಸಿಎಂ siddaramaiah ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾರೆ, ಮತ್ತೊಂದು ಕಡೆ DCM DK Shivakumar ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾರೆ. DK ಶಿವಕುಮಾರ್ಗೆ ಕೌಂಟರ್ ಆಗಿ ಹೊಸ ನಾಯಕತ್ವದ ದಾಳವನ್ನ ಉರುಳಿಸಿದ್ದಾರೆ. DCM DK Shivakumar ಹೆಣೆಯಲು ತಂತ್ರಗಾರಿಕೆ ನಡೀತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ದೈವ ಸಂಕಲ್ಪ, ಹೈಕಮಾಂಡ್ ಅನುಗ್ರಹದ ಮೇಲೆ ಡಿಕೆ ನಂಬಿಕೆ ಇದೆ. ಹೊಸ ಕಿಡಿ ಹೊತ್ತಿಸಿದ ಡಾಕ್ಟರ್ yathindra siddaramaiah ಮಾತು. ಡಿಕೆಶಿಗೆ ಪರ್ಯಾಯವಾಗಿ ಸ್ಪರ್ಧೆ ಒಡ್ಡಲು ಹೊಸ ನಾಯಕತ್ವ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಡಿಸಿಎಂ DK ಶಿವಕುಮಾರನ್ನ ಹೆಣೆಯಲು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ದೈವ ಸಂಕಲ್ಪ ಒಂದು ಕಡೆ ಆದ್ರೆ ಜೊತೆಗೆ ಹೈಕಮಾಂಡ್ ಅನುಗ್ರಹದ ಮೇಲೆ ಡಿಕೆ ನಂಬಿಕೆಯನ್ನ ಇಟ್ಟಿದ್ದಾರೆ. ಹೊಸ ಕಿಡಿಯನ್ನ ಹೊತ್ತಿಸಿದ್ದಾರೆ ಈಗ ಡಾಕ್ಟರ್ yathindra siddaramaiah ಅವರು. ಡಿಕೆಶಿಗೆ ಪರ್ಯಾಯವಾಗಿ ಸ್ಪರ್ಧೆಯನ್ನ ಒಡ್ಡಲು ಹೊಸ ನಾಯಕತ್ವದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸಿಎಂ ರೇಸ್ನಲ್ಲಿ ನೀವೊಬ್ಬರೇ ಇಲ್ಲ, ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಇನ್ನು ನಮ್ಮ ಸಮುದಾಯವನ್ನು ಕೂಡ ಒಗ್ಗೂಡಿಸಲು ನಾವು ಕೂಡ ಮುಂದೆ ಇದ್ದೀವಿ ಎಂಬ ಸಂದೇಶವನ್ನ ರವಾನೆ ಮಾಡಿದ್ರೆ ಈ ಮೂಲಕ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ahinda ಸಮುದಾಯ ಒಗ್ಗೂಡಿಸೋದಕ್ಕೆ ಈಗ MLC Yathindra ಅವರು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಒಂದು ಸಂದರ್ಭದಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಸಿಎಂ siddaramaiah ಆದ ನಂತರ ಸಿಎಂ ಯಾರಾಗಬೇಕು ಎಂಬ ಪ್ರಶ್ನೆಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದು ಒಂದು ಕಡೆ DCM DK Shivakumar ಅವರು ದೇವರ ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅವ್ರಿಗೂ ಕೂಡ ಆಸೆ ಇದೆ, ನಾನು ಸಿಎಂ ಆಗ್ಬೇಕು ಎನ್ನುವ ಕನಸನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಪವರ್ ಶೇರಿಂಗ್ ವಿಚಾರ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ನಲ್ಲೇ ಚರ್ಚೆ ಆಗ್ತದೆ. ಹೌದು, ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿದೆ ಅಂತ ಸ್ವಪಕ್ಷದ ನಾಯಕರ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಸದ್ಯಕ್ಕೆ ಈ ಒಂದು ವಿಚಾರವಾಗಿ ಯಾರು ಕೂಡ ಮಾತನಾಡಬಾರ್ದು ಅಂತ ಹೈಕಮಾಂಡ್ ಸೂಚನೆ ಕೂಡ ಕೊಟ್ಟಿತ್ತು. ಆದ್ರೆ ಈಗ ಸದ್ಯಕ್ಕೆ yathindra siddaramaiah ಅವರು ಕೊಟ್ಟಿರುವಂತಹ ಹೇಳಿಕೆ ಬಹಳ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಸಿಎಂ ರೇಸ್ನಲ್ಲಿ ಈಗ ಸತೀಶ್ ಜಾರಕಿಹೊಳಿ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. 2.5 ವರ್ಷದ ಬಳಿಕ ಸಿಎಂ ಹುದ್ದೆಗೇರಲು ಡಿಕೆಶಿ ಕಸರತ್ತು. ನವೆಂಬರ್ ಕ್ರಾಂತಿಯ ಚರ್ಚೆಯ ನಡುವೆ ಮಹತ್ವ ಪಡೆದ ಹೇಳಿಕೆ. ಕ್ರಾಂತಿಯ ಕಿಡಿ ಹೊತ್ತಿದ್ರೆ ತಮ್ಮ ನಡೆ ಏನಿರಬೇಕು ಅಂತ ಚರ್ಚೆ. ಪ್ರತ್ಯೇಕ ಸಭೆಗಳ ಮೂಲಕ ahinda ನಾಯಕರು ಸ್ಟ್ರಾಟಜಿ ರೆಡಿ ಮಾಡಿದ್ದಾರೆ. siddaramaiah ಹೊರತುಪಡಿಸಿದ ರಾಜಕಾರಣದ ಬಗ್ಗೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಪ್ಲಾನ್ ಪ್ರಕಾರ ದಲಿತ ಸಿಎಂ ಬೇಡಿಕೆಯನ್ನ ಮುಂದಿಡುವ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಹೆಸರನ್ನು ಕೂಡ ಯತೀಂದ್ರ ಅವರು ಸದ್ಯಕ್ಕೆ ಮುನ್ನೆಲೆಗೆ ಬಂದಿದೆ.
2.5 ವರ್ಷದ ಬಳಿಕ ಸಿಎಂ ಹುದ್ದೆಗೇರಲು ಡಿಕೆಶಿ ಅವರು ಬಹಳ ಕಸರತ್ತನ್ನ ಮಾಡ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿಯ ಚರ್ಚೆಯ ನಡುವೆ ಮಹತ್ವವನ್ನ ಪಡೆದಿದೆ ಯತೀಂದ್ರ ಅವರ ಹೇಳಿಕೆ. ಕ್ರಾಂತಿಯ ಕಿಡಿಯನ್ನ ಹೊತ್ತಿದ್ರೆ ನಮ್ಮ ನಡೆ ಏನಿರಬೇಕು ಎಂಬ ಬಗ್ಗೆ ಚರ್ಚೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಪ್ರತ್ಯೇಕ ಸಭೆಗಳ ಮೂಲಕ ahinda ನಾಯಕರು ಕೆಲವೊಂದಿಷ್ಟು ಪ್ಲಾನ್ ಅನ್ನ ರೆಡಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ siddaramaiahವನ್ನ ಹೊರತುಪಡಿಸಿ ರಾಜಕಾರಣದ ಬಗ್ಗೆ ಏನ್ ಮಾಡಬೇಕು ಅದೆಲ್ಲದರ ಬಗ್ಗೆಯೂ ಕೂಡ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಂತೆ ಕಾಣ್ತಾ ಇದೆ. ಒಂದು ಕಡೆ ನೀವು ಗಮನಿಸಬಹುದು, ಸಿಎಂ siddaramaiah ಅವರನ್ನ ಹೊರತುಪಡಿಸಿ ನೋಡೋದಾದ್ರೆ DCM DK Shivakumar ಅವರು ಕೂಡ ನಾನು ಕೂಡ ಸಿಎಂ ಆಗ್ಲೇಬೇಕು ಎಂಬ ಕನಸನ್ನ ಹೊತ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಸಾಕಷ್ಟು ಶಾಸಕರು ಕೂಡ ಬೆಂಬಲವನ್ನ ಸೂಚಿಸಿದ್ರು. ಅವ್ರದ್ದೊಂದು ಬಣ ಇದೆ, ಈಗ ಸಿಎಂ siddaramaiah ಅವರ ಬಣ ಕೂಡ ಇದೆ. ಇಬ್ಬರ ನಡುವೆ ಕೂಡ ಕಿತ್ತಾಟ ಎಲ್ಲವೂ ಕೂಡ ಜೋರಾಗಿ ನಡೀತಾ ಇತ್ತು. ಆದ್ರೆ ಈ ಒಂದು ಸಿಎಂ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ್ಲಿಂದಲೂ ಕೂಡ DCM DK Shivakumar ಅವರು ಎಲ್ಲೂ ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿರ್ಲಿಲ್ಲ, ಸೈಲೆಂಟ್ ಆಗಿದ್ರು, ಆ ಒಂದು ನಿಗೂಢ ನಡೆಯನ್ನ ಅನುಸರಿಸ್ತಾ ಇದ್ರು. ಆದ್ರೆ ಈಗ yathindra siddaramaiah ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅದು ಭಾರಿ ಚರ್ಚೆಗೂ ಕೂಡ ಗ್ರಾಸ ಆಗ್ತಾ ಇದೆ. ಹಾಗಾದ್ರೆ ಏನ್ ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅನ್ನೋದು ಈಗ ಸದ್ಯಕ್ಕೆ ಮೂಡಿರುವಂತಹ ಪ್ರಶ್ನೆ. ಈ ಒಂದು ಪವರ್ ಶೇರಿಂಗ್ ವಿಚಾರವೇ ನಡೀತಾ ಇದೆ, ಬೇರೆ ಅಥವಾ ಕೆಲವೊಂದಿಷ್ಟು ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಅಂತ ಆಕ್ರೋಶವನ್ನ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಒಂದು ಪವರ್ ಶೇರಿಂಗ್ ವಿಚಾರ ಸದ್ಯಕ್ಕೆ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಅಂತ ನೋಡ್ಬೇಕಾಗತ್ತೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ ಕುಕ್ವಾಡ, ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಏನ್ ಆಗ್ತಾ ಇದೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ದೀಪಾ?
ಸಾಹಿತ್ಯ, ನಿನ್ನೆ yathindra siddaramaiah ನೀಡಿದಂತಹ ಒಂದು ಹೇಳಿಕೆ ಈಗ ದೊಡ್ಡ ಸಂಚಲನವನ್ನ ಸ್ಪೆಷಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮೂಡಿಸಿರುವಂತಹದ್ದು. ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಅನ್ನುವಂತಹ ಸ್ಥಾನ ಅಥವಾ ಅಧಿಕಾರ ಹಂಚಿಕೆ ಬಂದಂತಹ ಸಮಯದಲ್ಲಿ dk shivakumar ಅವರಿಗೆ ಸಿಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ತೆರೆಮರೆಯ ಕಸರತ್ತುಗಳು ನಡೀತಾ ಇತ್ತು. ಆ ತೆರೆಮರೆಯ ಕಸರತ್ತುಗಳ ಮುಂದುವರೆದ ಭಾಗವೇ ನಿನ್ನೆ yathindra siddaramaiah ಅವರ ಹೇಳಿಕೆ ಅನ್ನುವಂತಹದ್ದು ಸದ್ಯ ಚರ್ಚೆಯಲ್ಲಿರುವಂತಹ ವಿಚಾರ. ಇದರ ಜೊತೆ ಜೊತೆಗೆ siddaramaiah ಅವರನ್ನ ಹೊರತುಪಡಿಸಿಯೂ ಕೂಡ ಅಧಿಕಾರ ಯಾವ ರೀತಿಯಾಗಿ ಇರಬೇಕು, ಈ ಒಂದು ಅಧಿಕಾರ ಹಂಚಿಕೆ ವಿಚಾರ ಯಾವ ರೀತಿಯಾಗಿ ನಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಯನ್ನ ಮಾಡಿದ್ರು ದಲಿತ ಸಚಿವರುಗಳು. ಅದರಲ್ಲೂ ಪ್ರಮುಖವಾಗಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಇತ್ತೀಚೆಗೆ ಸೇರಿ ಖಾಸಗಿ ಅಪಾರ್ಟ್ಮೆಂಟ್ ಒಂದರಲ್ಲಿ ನಡೆದಂತಹ ಸಭೆಯ ಮುಂದುವರೆದ ಭಾಗವ ಇದು ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದ್ದಿದೆ. ಯಾಕಂದ್ರೆ ಅಂದು ಚರ್ಚೆ ಮಾಡಿದಂತಹದ್ದು ಅಂದೇ ಸಂಜೆ ಸಿಎಂ siddaramaiah ಅವರು ಮೂರು ಜನನೂ ಕರೆಸ್ಕೊಂಡು ಮಾತನಾಡಿದಂತಹದ್ದೆಲ್ಲವೂ ಕೂಡ ಇದರ ಒಂದು ಮುಂದುವರೆದ ಭಾಗವಾಗಿತ್ತು ಅನ್ನುವಂತಹದ್ದು. ಇದರ ಜೊತೆ ಜೊತೆಗೆ ಈಗ ಒಂದು ಕಡೆ ದೇವರ ಸಂಕಲ್ಪವನ್ನ ಮಾಡ್ಕೊಳ್ತಿದ್ದಾರೆ DK Shivakumar. ದೇವರ ಪ್ರಾರ್ಥನೆಗೆ ಯಾವತ್ತಿದ್ರೂ ಬೆಲೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹದನ್ನ ಮಾಡ್ತಿದ್ದಾರೆ. ಇಂತಹ ಹೊತ್ತಲ್ಲೇ ಈ ರೀತಿಯಾದಂತಹ ಒಂದು ಹೇಳಿಕೆ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜನರನ್ನ ಡಿಸ್ಟರ್ಬ್ ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯಕ್ಕಂತೂ ಕಿಡಿ ಒತ್ತಿದೆ yathindra siddaramaiah ಅವರ ಹೇಳಿಕೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಏನೋ ನಡೀತಿದೆ. ಈ ಒಂದು ಅಧಿಕಾರ ಹಂಚಿಕೆ ವಿಚಾರದಲ್ಲಿ DK Shivakumar ಅವರಿಗೆ ಅದು ಸಿಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಏನಾದ್ರೂ ತಂತ್ರ ಹೂಡಲಾಗ್ತಿದ್ಯಾ ಅನ್ನುವಂತಹದ್ದು ಕೂಡ ಮೇಲ್ನೋಟಕ್ಕೆ ಎದ್ದಿರುವಂತಹ ಪ್ರಶ್ನೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ಸದ್ಯಕ್ಕೆ ಕೆಲವೊಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ದೇವರ ಮೇಲೆ ಅಪಾರವಾದ ನಂಬಿಕೆಯನ್ನ DCM DK Shivakumar ಅವರು ಇಟ್ಟಿದ್ದಾರೆ. ಇದರ ಜೊತೆಗೆ ನಾನು ಪಕ್ಷನಿಷ್ಠನಾಗಿದ್ದೇನೆ, ಹೈಕಮಾಂಡ್ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ ಎಂಬ ಹೇಳಿಕೆಯನ್ನು ಕೂಡ ಪ್ರತಿ ಬಾರಿಯೂ ಕೂಡ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ DCM DK Shivakumar ಅವರ ನಡೆ ಏನು ಎಂಬುದು ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಹಾಗಾಗಿ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ. ಈ ನವೆಂಬರ್ ಕ್ರಾಂತಿಯ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಿತ್ತು. ಏನಾದ್ರೂ ಈ ಒಂದು ಸಿಎಂ ಕುರ್ಚಿ ಬದಲಾವಣೆಯ ವಿಚಾರವಾಗಿ ಏನಾದ್ರೂ ಚರ್ಚೆ ಆಗ್ತಾ ಇದೆಯಾ, ಜೊತೆಗೆ ಏನಾದ್ರೂ ಸಂಪುಟ ಪುನರ್ರಚನೆ ಆಗತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ.